ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮಃ.
ಓಂ ಶೇಷರೂಪಪ್ರದರ್ಶಕಾಯ ನಮಃ.
ಓಂ ನಗರೀಕೃತ ವೇದತ್ರಯೇ ನಮಃ.
ಓಂ ದಿಲ್ಲೀಕೃತಸಮರ್ಚಿತಾಯ ನಮಃ.
ಓಂ ನಾರಾಯಣ ಪ್ರತಿಷ್ಠಾತ್ರೇ ನಮಃ.
ಕಷ್ಟವ್ಯಾನಾಶನಾಯ ನಮಃ. ನಮಃ.
ಓಂ ಧರಣೀಧರಾಯ ನಮಃ.
ಓಂ ವರದಾಚಾರ್ಯ ಸದ್ವ್ರತಾಯ ನಮಃ.
ಓಂ ಯಜ್ಞೇಶಾತಿ ವಿನಾಶಾಯಕಾಯ ನಮಃ.
ಓಂ ಅನಂತವಿಷ್ಟಫಲದಾಯ ನಮಃ.
ಓಂ ವಿಠಲೇಂದ್ರ ಪ್ರಪೂಜಿತಾಯ ನಮಃ.
ಓಂ ಶ್ರೀಶೈಲಪೂರ್ಣಕರ್ಣಧ್ಯಾರಾಮಹಾನುಢಾಚಾರ್ಯಾಯ ನಮಃ.
ಓಂ ವ್ಯಾಸಸೂತ್ರಾರ್ಥ ತತ್ವಜ್ಞಾನಾಯ ನಮಃ.
ಓಂ ಬೋಧಾನಯಃ ನಮಃ.
ಓಂ ಶ್ರೀ ಭಾಷ್ಯಾದಿ ಮಹಾಗ್ರಂಥ ಸಾಧಕಾಯ ನಮಃ.
ಓಂ ಕಲಿನಾಶಕಾಯ ನಮಃ.
ಓಂ ಅದ್ವೈತ ಮತ ವಿಚ್ಛೇತ್ರೇ ನಮಃ.
ಓಂ ವಿಶಿಷ್ಟದ್ವೈತಪರಾಗಾಯ ನಮಃ.
ಓಂ ಕುರುನಗರಿ ಪೂರ್ಣಮಂತ್ರ ತತ್ವೋಪದೇಶಿಕಾಯ ನಮಃ.
ಓಂ ವಿನಾಶಕಾಗ್ರಹಾಮತಹಾಯ ನಮಃ.
ಓಂ ಶೇಷೀಕೃತ ರಮಾಕಾರಾಯ ನಮಃ.
ಓಂ ಮಹಾಮನಯಸೇ ನಮಃ.
ಓಂ ಪವಿತ್ರೀಕೃತ ಭೂಭಾಗಾಯ ನಮಃ.
ಓಂ ಕೂರ್ಮನಾಥ ಪ್ರಕಾಶಕಾಯ ನಮಃ.
ಓಂ ಶ್ರೀ ವೆಂಕಟಾಚಲಧೀಶ ಶಂಖಚಕ್ರ ಪ್ರದಾಯಕಾಯ ನಮಃ.
ಓಂ ಶ್ರೀ ವೆಂಕಟೇಶ ಶತ್ರುಹಾಯ ನಮಃ.
ಓಂ ಶ್ರೀ ರಮಾಸುಖ ದೇಶಿಕಾಯ ನಮಃ.
ಓಂ ಕೃಪಾಭಾಂದ್ರ ಪ್ರಸನ್ನಾರಿಹಾಯ ನಮಃ.
ಓಂ ಗೋಪಿಕಾ ಮೋಕ್ಷದಾಯಕಾಯ ನಮಃ.
ಓಂ ಕಮೀಜಾಧಾರ್ಯಾಯ ನಮಃ.
ಆದಂತಹ ಕಾರ್ಯಕ್ರಮ ಪವಿತ್ರತಮವಾದ್ದು ಅಂತ ಯಾಕೆ ಹೇಳ್ತೀನಿ ಅಂದರೆ, ಸಾವಿರದ ಎಂಟು ವರ್ಷಗಳ ಹಿಂದೆ ಅವತರಿಸಿದಂತಹ ಜಗದಾಚಾರ್ಯರಾದಂತಹ ಸ್ವಾಮಿ ರಾಮಾನುಜರ ತಿರುನಕ್ಷತ್ರ ಮಹೋತ್ಸವವನ್ನು ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಆಚಾರ್ಯ ರಾಮಾನುಜರ ಅವತಾರ ಅಂದರೆ ಅತ್ಯಂತ ವಿಶಿಷ್ಟವಾದಂತಹ ಅವತಾರ ಅದು. ನಮ್ಮಗಳಂತೆ ಸಾಧಾರಣವಾದಂತಹ ಜನ್ಮ ಅಲ್ಲ ಅದು. ಸಾಕ್ಷಾತ್ ಕೃಷ್ಣನ ಅವತಾರ ಸ್ವಾಮಿ ರಾಮಾನುಜರು, ಆದಿಶೇಷನ ಅವತಾರ, ಲಕ್ಷ್ಮಣನ ಅವತಾರ, ಬಲರಾಮನ ಅವತಾರ. ಈ ಎಲ್ಲ ಅವತಾರಗಳ ಸಂಗಮ ಸ್ವಾಮಿ ರಾಮಾನುಜರು. ಅದಕ್ಕೆ ಅವರಿಗೆ ವಿಶೇಷವಾದಂತಹ ಶಕ್ತಿ ಅವರಿಗೆ ಸಿಕ್ತು. ಅಂತಹ ಆಚಾರ್ಯ ರಾಮಾನುಜರ ಅನುಯಾಯಿಗಳು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ಭಗವಂತನ ದಶಾವತಾರಗಳು ನಡೆದಂತಹ ನೆಲ ಭೂಮಿ ಇದು. ಪವಿತ್ರವಾದಂತಹ ನದಿಗಳೆಲ್ಲ ಹರಿಯುವಂತಹ ಭೂಮಿ ಇದು. ಅನೇಕ ಋಷಿಮುನಿಗಳು, ಸಾಧು ಸಂತರು, ಆಚಾರ್ಯರು, ಅಸಂಖ್ಯವಾದಂತಹ ಸಾಧಕರೆಲ್ಲ ಈ ನಮ್ಮ ಭಾರತ ಭೂಮಿಯಲ್ಲಿ ಅವತರಿಸಿ ಈ ಭೂಮಿಗೆ ವಿಶೇಷವಾದಂತಹ ಒಂದು ಶಕ್ತಿಯನ್ನು ತುಂಬಿದರು. ಅಂತಹ ಆಚಾರ್ಯರುಗಳಲ್ಲಿ ಸ್ವಾಮಿ ರಾಮಾನುಜರು ಅಗ್ರಗಣ್ಯರಾಗ್ತಾರೆ, ಅಗ್ರ ಪಂಕ್ತಿಯಲ್ಲಿ ನಿಲ್ಲುತ್ತಾರೆ. ಯಾಕೆ ಅಂದರೆ ಅವರ ಅವತಾರದ ಕಾಲದಿಂದ ಅವತಾರದ ಪೂರ್ತಿಯವರೆಗೆ ಸ್ವಾಮಿ ರಾಮಾನುಜರು ಚಿಂತನೆ ಮಾಡಿದ್ದು ಇಡೀ ಮನುಕುಲದ ಶ್ರೇಯಸ್ಸಿಗಾಗಿ. ಅವರಿಗೆ ಸದಾ ಜಪ ಮಾಡ್ತಾ ಇದ್ದಿದ್ದು ಈ ಮನುಷ್ಯ ಜನ್ಮ ಸಾರ್ಥಕ ಆಗಬೇಕು, ಈ ಮನುಷ್ಯ ಜನ್ಮ ಬಹಳ ದುರ್ಲಭವಾದಂಥದ್ದು, ಮುಂದೆ ಮನುಷ್ಯರಾಗಿ ನಾವು ಹುಟ್ಟುತ್ತೀವ ಗೊತ್ತಿಲ್ಲ, ಹಿಂದೆ ಮನುಷ್ಯರಾಗಿದ್ವಾ ಗೊತ್ತಿಲ್ಲ, ಈಗ ಮನುಷ್ಯರಾಗಿದ್ದೇವೆ. ಈ ಮನುಷ್ಯ ಜನ್ಮವನ್ನು ಹೇಗಾದರೂ ಸಾರ್ಥಕಪಡಿಸಬೇಕು. ನಾವೆಲ್ಲ ಭಗವಂತನ ವಿಶೇಷ ಕೃಪೆಗೆ ಪಾತ್ರರಾಗಿ ಈ ಭೂಮಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಸ್ವಲ್ಪ ದಿವಸ ಇರ್ತೀವಿ, ಮತ್ತೆ ನಾವೆಲ್ಲ ಎಲ್ಲಿಗೆ ಹೋಗ್ತೀವಿ ಅಂದರೆ ಭಗವಂತನ ಹತ್ರಕ್ಕೆ ಹೋಗ್ತೀವಿ. ಈ ಒಂದು ವಿಚಾರವನ್ನು ಪ್ರತಿಪಾದಿಸಿದಂಥವರು ಸ್ವಾಮಿ ರಾಮಾನುಜರು. ಭಗವಂತನಿಂದ ಬಂದಿದ್ದೇವೆ, ಭಗವಂತನಲ್ಲಿಗೆ ಹೋಗ್ತೀವಿ. ಈ ಬಂದು ಹೋಗಿ ಮಧ್ಯದ ಒಂದು ಭಾಗ ಇದೆಯಲ್ಲ, ಇಲ್ಲಿ ಹೇಗೆ ನಮ್ಮ ಜೀವನವನ್ನು ನಡೆಸಬೇಕು, ನಮ್ಮ ಈ ಮನುಷ್ಯ ಜೀವನವನ್ನು ಹೇಗೆ ಸಾರ್ಥಕಪಡಿಸ್ಕೋಬೇಕು ಅನ್ನೋದಕ್ಕೆ ಸ್ವಾಮಿ ರಾಮಾನುಜರು ಅತ್ಯಂತ ಸರಳವಾದಂತಹ ಸುಂದರವಾದಂತಹ ತತ್ವವನ್ನು ಪ್ರತಿಪಾದಿಸಿದರು. ಅವರು ಪ್ರತಿಪಾದಿಸಿದಂತಹ ತತ್ವ ಸಾರ್ವಕಾಲಿಕವಾದಂಥದ್ದು, ಯಾವುದೋ ಒಂದು ಕಾಲಕ್ಕೆ ಸೀಮಿತ ಅಲ್ಲ, ಯಾವಾಗಲೂ ಆ ತತ್ವ ಪ್ರವಹಿಸ್ತಾ ಇರುತ್ತೆ. ಅವರು ಅತ್ಯಂತ ಸುಂದರವಾದಂತಹ ತತ್ವ ಯಾವುದು ಅಂದರೆ, ನಾವೆಲ್ಲ ಭಗವಂತನ ಮಕ್ಕಳು, ಭಗವಂತನ ಮುಂದೆ ನಾವೆಲ್ಲ ಒಂದೇ, ನಮ್ಮಲ್ಲಿ ತಾರತಮ್ಯ ಇಲ್ಲ. ನಮ್ಮ ಸಂಘದ ಅಧ್ಯಕ್ಷರಾದಂತಹ ಲೋಕೇಶ್ ಅವರು ಕೆಲವು ಮಾರ್ಮಿಕವಾದಂತಹ ಮಾತುಗಳನ್ನು ಅವರು ಆಡಿದರು. ಸ್ವಾಮಿ ರಾಮಾನುಜರ ಒಂದು ಅವತಾರದ ಸಂದರ್ಭ ಯಾವುದು ಅಂದರೆ, ಒಂದು ಹೊಸ ಯುಗದ ಪ್ರಾರಂಭ ಆಯಿತು. ಹೇಗೆ ತ್ರೇತಾಯುಗದಲ್ಲಿ ಪ್ರಭು ರಾಮಚಂದ್ರ ಅವತಾರ ಮಾಡಿ ಎಲ್ಲರನ್ನ, ಮನುಕುಲವನ್ನೆಲ್ಲ ಶ್ರೇಯಸ್ಸಿನ ದಾರಿಯಲ್ಲಿ ಕರ್ಕೊಂಡು ಹೋದ. ಪ್ರಭು ರಾಮಚಂದ್ರ ಈ ಭೂಮಿಯನ್ನ ಬಿಟ್ಟು ಸರಯು ನದಿಯಲ್ಲಿ ಹೋದಾಗ, ಅವನ ಧಾಮಕ್ಕೆ ಹೋಗುವಾಗ ಹೇಗೆ ಎಲ್ಲರನ್ನ ಕರ್ಕೊಂಡು ಹೋದ, ಆದ್ದರಿಂದ ತ್ರೇತಾಯುಗ ರಾಮನ ಯುಗ ಆಯಿತು. ಅದೇ ದ್ವಾಪರದಲ್ಲಿ ಕೃಷ್ಣನ ಅವತಾರ ಆಯಿತು. ಕೃಷ್ಣನು ಹಾಗೆ ಆಬಾಲ ವೃದ್ಧರಾಗಿ ಜಾತಿ ಮತ ಭೇದ ಇಲ್ಲದೆ, ಇವನು ಜ್ಞಾನಿ, ಇವನ ಅಜ್ಞಾನಿ, ಇವನು ಶ್ರೀಮಂತ ಬಡವ ಅಂತ ಇಲ್ಲದೆ ಅತ್ಯಂತ ಸಾಮಾನ್ಯರ ಜೊತೆ ಹೇಗೆ ನಡೆದ್ನೋ ಅದು ಕೃಷ್ಣನ ಯುಗ ಆಯಿತು. ಕಲಿಯುಗದಲ್ಲಿ ನಮ್ಮ ಜಗದಾಚಾರ್ಯರಾದಂತಹ ಸ್ವಾಮಿ ರಾಮಾನುಜರು ಅವತಾರ ಮಾಡಿ ರಾಮ ಏನು ಮಾಡಿದ್ನೋ, ಕೃಷ್ಣ ಏನು ಮಾಡಿದ್ನೋ ಅದನ್ನ ಸ್ವಾಮಿ ರಾಮಾನುಜರು ಮಾಡಿದ್ರು. ಆದ್ರಿಂದ ಇದು ರಾಮಾನುಜರ ಯುಗ ಆಯಿತು. ಇದು ಒಂದು ವಿಶಿಷ್ಟವಾದಂತಹ ಸಂದರ್ಭದಲ್ಲಿ ರಾಮಾನುಜರ ಅವತಾರ ಆಯಿತು. ಅದಕ್ಕೆ ಪೂರ್ವದಲ್ಲಿ ಅನೇಕ ಗೊಂದಲಗಳೆಲ್ಲ ಇತ್ತು. ಭಗವಂತ ಇದಾನ, ಭಗವಂತ ಇದ್ರೆ ಎಲ್ಲಿದ್ದಾನೆ, ಭಗವಂತನಿಗೂ ನಮಗೂ ಏನು ಸಂಬಂಧ, ನಾವು ಭಗವಂತನನ್ನ ಯಾಕೆ ಉಪಾಸನೆ ಮಾಡಬೇಕು, ಯಾಕೆ ದೇವಸ್ಥಾನಗಳಿಗೆ ಹೋಗಬೇಕು, ಹೀಗೆ ಅನೇಕ ವಿಚಾರಗಳು ಆ ಕಾಲದಲ್ಲಿತ್ತು. ವೇದದ ಪುನರುತ್ಥಾನ ಆಯಿತು, ಧರ್ಮದ ಸ್ಥಾಪನೆ ಆಯಿತು, ಬ್ರಹ್ಮ ಸತ್ಯ ಅನ್ನೋದಿತ್ತು, ಮುಂದಕ್ಕೇನು ಅನ್ನುವಂಥ ಪ್ರಶ್ನೆ ಇತ್ತು. ಆಗ ಶ್ರೀಮನ್ನಾರಾಯಣನ ಆದೇಶದಂತೆ ಅವನ ಶಯ್ಯಾಸನವಾದಂತಹ ಆದಿಶೇಷನ ಆಜ್ಞೆ ಕೊಟ್ಟು ಈ ಭೂಮಿಗೆ ಹೋಗಿ ಇಲ್ಲಿರುವಂಥ ಎಲ್ಲರನ್ನ, ಇಡೀ ಮನುಕುಲವನ್ನ ನೀನು ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಬಾ ಅನ್ನುವಂಥ ಆದೇಶವನ್ನು ಕೊಟ್ಟರು. ಸ್ವಾಮಿ ರಾಮಾನುಜರ ಅವತಾರ ಆದಮೇಲೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ತು. ನಾವು ಯಾಕೆ ಇಲ್ಲಿಗೆ ಬಂದಿದ್ದೇವೆ, ಈ ಮನುಷ್ಯ ಜನ್ಮವನ್ನು ಹೇಗೆ ಸಾರ್ಥಕಪಡಿಸ್ಕೋಬೇಕು, ಭಗವಂತನನ್ನು ಯಾಕೆ ನಾವು ಪೂಜೆ ಮಾಡಬೇಕು ಅನ್ನೋದಕ್ಕೆಲ್ಲ ಸ್ವಾಮಿ ರಾಮಾನುಜರು ಸ್ಪಷ್ಟವಾದಂತಹ ವಿಚಾರವನ್ನು ಪ್ರಸ್ತಾಪ ಮಾಡಿ ಇವತ್ತು ಕರ್ನಾಟಕದಲ್ಲಿರುವಂತಹ ನೂರಾರು ದೇವಸ್ಥಾನಗಳನ್ನೆಲ್ಲ ಅವರು ಜೀರ್ಣೋದ್ಧಾರ ಮಾಡಿ ಅಲ್ಲಿರುವಂತಹ ಭಗವಂತನನ್ನ ನಾವೆಲ್ಲ ಹೋಗಿ ಪೂಜೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟ.